ಈ ಕಡೆ ಬನ್ನಿ, ಈ ಕಡೆ, ಈ ಕಡೆ.
ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರ್ತಕ್ಕಂಥ ಮಾನ್ಯ ರೋಷನ್ ಸರ್ ಅವರನ್ನು
ಬರ್ರಿ ಸರ್, ಈ ಕಡೆ ಸರ್, ಈ ಕಡೆ ಮುಂದಕ್ಕೆ ಬರ್ರಿ. ಈ ಕಡೆ ಬನ್ನಿ, ಈ ಕಡೆ, ಈ ಕಡೆ.
ಮಕ್ಕಳು ಚಪ್ಪಾಳೆಯನ್ನ ಹಾಕಬೇಕು.
ಇವತ್ತು ಈ ಶಾಲೆಗೆ ಬಂದು ನಾವು ಮುಖ್ಯವಾಗಿ ಮಾನ್ಯ ಶಾಸಕರ ಸಮ್ಮುಖದಲ್ಲಿ ಮತ್ತು ಎಲ್ಲ ನಮ್ಮ ಇವರಿಗೆ ಈ ಶಾಲೆ ಬಗ್ಗೆ ನಾವು ಇವತ್ತು ಕಾಳಜಿ ಇರಬೇಕು. ಶಾಲೆಗೆ ಏನಾದರೂ ಬೇಕು ಬೇಡಗಳು ಮತ್ತು ಮಕ್ಕಳನ್ನು, ಇನ್ನೊಂದು ನನಗೆ ಗೊತ್ತಿದೆ ಬಹಳ ಜನ ನಿಮ್ಮ ಮಕ್ಕಳು ಕೆಲವೊಂದಿಷ್ಟು ಅಥವಾ ನಮ್ಮ ಬಹಳ ಜನ ಪೋಷಕರು, ಶಾಸಕರು ಒಂದ್ಸರಿ ನಾನು ಇಲ್ಲಿ ಬಂದಾಗ ಸರ್, ನಾನು ಪ್ರತಿ ಶಾಸಕ ಇವರು ಮಕ್ಕಳ ಮನೆಗಳಿಗೂ ಹೋಗಿ ನಿಮ್ಮ ಮಕ್ಕಳನ್ನ ನಿಮ್ಮ ಶಾಲೆಗೆ ಕಳಿಸಿ, ಯಾಕಂದರೆ ಈ ಶಾಲೆಯನ್ನು ಅಭಿವೃದ್ಧಿ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ, ಆದರೆ ಅಟೆಂಡೆನ್ಸ್ ಇಲ್ಲ ಅಂದರೆ ನಾವು ಶಿಕ್ಷಕರನ್ನ ತರೋಕ್ಕಾಗಲ್ಲ. ಹಾಗಾಗಿ ನಿಮ್ಮ ನೀವು ಯಾರ್ಯಾರು ಗೊತ್ತಿದ್ದಾರೆ, ಒಂದು ವೇಳೆ ಮಕ್ಕಳು ಬೇರೆ ಪ್ರೈವೇಟ್ ಶಾಲೆಗಳಿಗೆ ಹೋಗ್ತಾ ಇದ್ರೆ ಆ ಮಕ್ಕಳನ್ನ ಮತ್ತೆ ಇದೇ ಶಾಲೆಗೆ ವಾಪಸ್ ತರುವಂಥ ಒಂದು ಪ್ರಯತ್ನ ಮಾಡಬೇಕು. ಯಾಕಂದರೆ ನಾವೆಲ್ಲ ಕಮಿಷನರು ಅಥವಾ ಬೇರೆಯವ್ರನ್ನ ಭೇಟಿ ಮಾಡಿ ಹೋದಾಗ ಶಿಕ್ಷಕರಿಗೆ ಕೊಡಿ ಸರ್, ಒಂದೆರಡು ಮೂರು ಜನ ಶಿಕ್ಷಕರು ಹೆಚ್ಚುವರಿ ಶಿಕ್ಷಕರು ಕೊಡಿ ಅಂದರೆ ಅವ್ರು ಹೇಳ್ತಾರೆ, ನೋಡ್ರಪ್ಪ ಇದು ಕ್ಯಾಲ್ಕುಲೇಷನ್, ಇದು ಇಪ್ಪತ್ತು ಮಕ್ಕಳಿಗೆ ಒಬ್ಬರು ಶಿಕ್ಷಕರು ಇರ್ತಾರೆ, ಎಷ್ಟು ಶಿಕ್ಷಕರು ಬರ್ತಾರೆ. ಸೊ ನಾವು ಒಂದು ಈಗ ಸಂಖ್ಯೆ ಎಷ್ಟಿದೆ ಈಗ? ನೂರ ಹದಿನಾಲ್ಕು. ಸೊ ನೂರ ಐವತ್ತಾರು ಇತ್ತು ನಾನು ಎರಡ್ ಸಾವಿರದ ಹದಿನೆಂಟರಲ್ಲಿ. ಈ ನೂರ ಐವತ್ತಾರರಿಂದ ನಾವು ನೂರ ಹದಿನಾಲ್ಕು ಬಂದಿದ್ದೀವಿ. ಶಿಕ್ಷಕರು ಸಹಿತ ಮುಖ್ಯವಾಗಿ ಈ ನಮ್ಮ ಪಾಲಕರ ಮನವೊಲಿಸಬೇಕು, ಇದನ್ನ ಸಂಖ್ಯೆಯನ್ನ ಜಾಸ್ತಿ ಮಾಡೋದಕ್ಕೆ ಪ್ರಯತ್ನ ಮಾಡೋದು.
ಹೋದ ಸರಿಗಿಂತ ಹದಿಮೂರು ಜಾಸ್ತಿ ಆಗಿದೆ.
ಹದಿಮೂರು ಜಾಸ್ತಿ ಆಗಿದೆ, ವೆರಿ ಗುಡ್. ಸೊ ಅರ್ಥ ಇಷ್ಟೇ, ಈಗ ನಾನು ಈ ಹಳ್ಳಿನಾಗಿ ನನಗೂ ಗೊತ್ತು, ನಮ್ಮ ಏನು ಜನ ಹೊಸ ಖಾಸಗಿ ಶಾಲೆಗೆ ಹೋಗ್ತಿದ್ದಾರೆ ಅವರಿಗೆಲ್ಲ ಖಾಸಗಿ ಶಾಲೆಗೆ ಕಳಿಸ್ಬೇಕಂತ ಏನಿಲ್ಲ. ಆದರೆ ಈ ಶಿಕ್ಷಣವನ್ನ ಅತ್ಯಂತ ಗುಣಮಟ್ಟದ ಶಿಕ್ಷಣ ಕೊಡೋದು ಶಾ ಈ ಒಂದು ಟೀಚರ್ಸ್ ಜವಾಬ್ದಾರಿ. ನಾನಿಲ್ಲಿ ಈ ವಿಚಾರದಲ್ಲಿ ಬಹಳ ಸಲ ಶಿಕ್ಷಕರ ಜೊತೆ ಮಾತಾಡ್ತಿದ್ದೀನಿ ಸರ್. ನಾವೇನೇ ಫೆಸಿಲಿಟಿ ಕೊಡಲಿ, ಹೊಸ ಬಿಲ್ಡಿಂಗು ಥಳಕ್ ಬಳಕ್ ಅಂತ ಎಲ್ಲ ಮಾಡಿದ್ರು ಮುಖ್ಯವಾಗಿ ಮಕ್ಕಳನ್ನ ತಮ್ಮ ಮಕ್ಕಳು ಅಂತ ಇದು ಅಂದ್ಕೊಂಡು ಆ ಮಕ್ಕಳಿಗೆ ಆ ಶಿಕ್ಷಣವನ್ನು ಕೊಡೋದು ಕಮಿಟೆಡ್ ಟೀಚರ್ಸ್ ಬೇಕು. ಹಾಂ, ನಿಮಗೆ ಆ ಕಮಿಟ್ಮೆಂಟ್ ಇರಬೇಕು. ಮುಖ್ಯೋಪಾಧ್ಯಾಯರಿಗೆ ನಾನು ಹೇಳ್ತಿದ್ದೇನೆ, ಬಿ ಅವರು ಇಲ್ಲಿದ್ದಾರೆ, ದಯವಿಟ್ಟು ಶಿಕ್ಷಕರಿಗೆ ಮಾರ್ಗದರ್ಶನ ಮಾಡಿ. ನಾನು ಪ್ರತಿ ಸಲ ಬಂದಾಗಲೂ ಹೇಳ್ತಾ ಇರ್ತೀನಿ, ಹೊಸ ಹೊಸ ನೀವು ಎಷ್ಟು ಉತ್ಸಾಹ ಇರ್ತದೆ ಅಷ್ಟು ಎಲ್ಲರಿಗೂ ಅನುಕೂಲ ಇರ್ತದೆ. ಮಕ್ಕಳಿಗೆ ಇಂಡಿವಿಜುವಲ್ ಆಗಿ ವೈಯಕ್ತಿಕವಾಗಿ ಮಕ್ಕಳಿಗೆ ಹೆಂಗೆ ಓದ್ತಾ ಇದ್ದಾನೆ ಅಸೆಸ್ ಮಾಡಿ, ಪ್ರತಿ ಮಗುನ ಪ್ರತಿ ಮಗುನ ಒಂದು ಅಸೆಸ್ ಮಾಡಿ, ಒಂದು ಅವನು ಹೇಗೆ ಭೌತಿಕವಾಗಿ ಯಾವ ಸಾಮರ್ಥ್ಯ ಮಟ್ಟ ಇದೆ ಆ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಪಾಠ ಮಾಡಿ. ಬಹಳ ಜನ ಏನು ಮಕ್ಕಳಿಲ್ಲ, ಹೆಚ್ಚೆಚ್ಚು ಪಾಠಗಳನ್ನು ತಗೊಳ್ಳಿ. ಶ ಸಾಧ್ಯವತ್ತು ಸಾಯಂಕಾಲ ಬೆಳಗ್ಗೆ ಬೇಗ. ನಿಮಗೆ ಒಂದು ಉದಾಹರಣೆ ಅಂದರೆ, ನಾನು ಸರ್ ಬೆಂಗಳೂರು ಹತ್ರ ಹೈಸ್ಕೂಲ್ ಟೀಚರ್ ಆಗಿದ್ದೆ, ಇಲ್ಲಿ I S pass ಮಾಡೋಕ್ಕಿಂತ ಮುಂಚೆ.
ಅಲ್ಲಿ ನಾವು ಶಾಲೆ ಮುಗಿದ ತಕ್ಷಣ ಎಲ್ಲ ಹುಡುಗರು ಬೇರೆ ಬೇರೆ ಊರುಗಳು ಹೋಗ್ತಾ ಇದ್ರು. ನಾವು ಒಂದು ರೌಂಡ್ ಫುಲ್ ಎಲ್ಲ ಮನೆಗಳಿಗೆ ಹೋಗ್ತಾ ಇದ್ವಿ. ಆ ಮನೆಗಳಿಗೆ ಹೋಗಿ ಅವರೆಲ್ಲ ಓದ್ತಾ ಇದ್ದಾರಾ, ಅವ್ರಿಗೆ ಏನಾರು ಅನುಕೂಲ ಐತಿದೆಯಾ, ಎಲ್ಲ ಹೇಗೆ ಓದ್ತಾರೆ ಅಂದ್ರೆ ಪ್ರತಿ ಮನೆಗಳ ಎಕ್ಸಾಮ್ ಟೈಮಲ್ಲಿ ಒಂದು ತಿಂಗಳು ಎಲ್ಲ ಟೀಚರ್ಸು ಸುತ್ತಾ ಇದ್ವಿ. ಶಿಕ್ಷಕರಿಗೆ ನಾನು ಇದೇನಂದ್ರೆ ಮನವಿ ಏನಂದ್ರೆ, ನೀವು ಹೆಚ್ಚೆಚ್ಚು ಉತ್ಸಾಹ ತಗೊಂಡು ಆಸಕ್ತಿ ತಗೊಂಡು ಕೆಲಸ ಮಾಡಿ. ಶಾಲೆಯನ್ನ ಈಗ ನಮ್ಮ ಶಾಸಕರಿದ್ದಾರೆ, ಇನ್ನು ನಾಲ್ಕು ವರ್ಷದಲ್ಲಿ ನಾವು ಶಾಸಕರ ಒಂದು ಸಮ್ಮುಖದಲ್ಲಿ ಹೇಳೋದಾದ್ರೆ ನಾಲ್ಕು ವರ್ಷದಲ್ಲಿ ಈ ಶಾಲೆಯನ್ನು ಒಂದು ಮಾದರಿ ಶಾಲೆ ಮಾಡಬೇಕು. ಕನಿಷ್ಠ ಒಂದು ಇನ್ನೂರೈವತ್ತು ಮಕ್ಕಳು ಇದ್ರ ಈಗ ಏನಿದ್ದಾರೆ ಇದಕ್ಕಿಂತ ಡಬಲ್, ಹಾಂ ಇನ್ನೂರೈವತ್ತು ಮಕ್ಕಳು ನಾವೊಂದು ನಾಲ್ಕು ವರ್ಷದ ಟಾರ್ಗೆಟ್ ಇಟ್ಕೊಂಡು ಇನ್ನೂರೈವತ್ತು ಮಕ್ಕಳು ನಮ್ಮ ಓದೋ ಥರ ನಾವು ಪ್ರಯತ್ನ ಮಾಡ್ಬೇಕು. ಹಾಂ ಅಷ್ಟು ಹೇಳಿ ಮುಖ್ಯವಾಗಿ ಎಲ್ಲರಿಗೂ ಮತ್ತೊಂದು ಸಲ ನಮಸ್ಕಾರ. ನಮ್ಮ ನಮ್ಮಮ್ಮನೂ ಇಲ್ಲೇ ಇದ್ದಾರೆ. ಸೊ ಶಿಕ್ಷಣ ನಾವೆಲ್ಲ ಚೆನ್ನಾಗಿ ಕೊಟ್ಟರೆ ಎಷ್ಟರ ಮಟ್ಟಿಗೆ ನಾವು ಅನುಕೂಲ ಮಾಡ್ಬೋದು ಅನ್ನೋ ಒಂದಕ್ಕೆ ಉದಾಹರಣೆ. ಎಲ್ಲರಿಗೂ ನಮಸ್ಕಾರ. Thank you.